ದೊಡ್ಡ ಅಭಿಮಾನಿ ಹೇಳ್ತಾರೆ. ನಮ್ಮ ಯಜಮಾನ್ರು ಯಾವಾಗಲೂ ಅಂತಾರೆ, ನಿಮ್ಮ ಬಾಸ್ಗೆ ಹಂಗೆ ಹಿಂಗೆ ಅಂತ. ಅವ್ರು ನಾನು ಬೇಕು ಅಂತಾನೆ ನಾನು ಈ ಫ್ಯಾನ್ನ ಫಾಲೋವರ್ಸ್ನ ಯಾವತ್ತೂ ಬಿಡಲ್ಲ. ಯಾವತ್ತಿದ್ರು D boss, D boss.
Okay, cinema ನೋಡಿದ್ರಾ ಅಥವಾ?
ಇಲ್ಲ ಸರ್, ಮೇಡಮ್, ಇವಾಗ ಬುಕ್ ಮಾಡಿದ್ದೀನಿ.
ಓಕೆ ಓಕೆ ಓಕೆ.
10:30 ಶೋಗೆ ಬುಕ್ ಮಾಡಿದ್ದೀನಿ, ಈಗ ಹೋಗ್ತೀನಿ.
ಈ Darshan ಅವರ ಆರೋಪ, ಅವ್ರ ಮೇಲೆ ಕೇಳಿ ಬಂದಿರೋ ಆರೋಪ, ಅವರ ಈ ಸದ್ಯದ ಪರಿಸ್ಥಿತಿ ನೋಡಿದಾಗ ಒಬ್ಬ ಅಭಿಮಾನಿಯಾಗಿ ಎಷ್ಟು ಬೇಜಾರಾಗುತ್ತೆ, ಏನ್ ಹೇಳ್ತೀರಿ ಈ ಕ್ಷಣ?
ತುಂಬ ಬೇಜಾರಾಗುತ್ತೆ ಮೇಡಮ್. ಇದೇನು ಗೊತ್ತಾ, ಎಷ್ಟೇ ಷಡ್ಯಂತ್ರ ಮಾಡಿದ್ರು ಬಾಸ್ಗೆ ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ಒಪಿನಿಯನು. ಇದನ್ನು ಕೆಟ್ಟಾಗಿ ತಿಳ್ಕೊಂಡ್ರು ನಾವೇನು ತಲೆ ಕೆಡ್ಸ್ಕೊಳ್ಳಲ್ಲ. Because ಏನು ಗೊತ್ತಾ, ಬಾಸ್ ಅಂದರೆ ಬಾಸೇ. ಅವ್ರು ತಪ್ಪು ಯಾರು ಮಾಡದೇ ಇರೋ ತಪ್ಪೇನು ಮಾಡಿಲ್ಲ ಮೇಡಮ್. ಅವರು ಯಾರು ಮಾಡದೇ ಇರೋ ಮಾಡಿಲ್ಲ. ಹೌದು, ಈಗ ಏನು ಗೊತ್ತಾ, ಎಂತೆಂಥವ್ರು ಎಂತೆಂಥ ತಪ್ಪು ಮಾಡಿ ಜೈಲಿಂದ ಆಚೆ ಬಂದಿದ್ದಾರೆ. ಸೊ ಇವ್ರಿಗೆ ಯಾಕೆ ಇಷ್ಟೊಂದು ಟಾರ್ಗೆಟ್ ಮಾಡ್ತಿದ್ದೀರೋ ಗೊತ್ತಿಲ್ಲ. ಇರ್ಲಿ, ದೇವ್ರಿದ್ದಾನೆ. ಚಾಮುಂಡೇಶ್ವರಿ ಯಾವತ್ತೂ ಅವ್ರ ಕೈ ಬಿಡಲ್ಲ. ಚಾಮುಂಡಮ್ಮ ಇರೋದೇ ನಿಜ ಆದ್ರೆ ನಮ್ಮ ಬಾಸ್ಗೆ ಒಳ್ಳೇದಾಗೇ ಆಗುತ್ತೆ. ಇದಂತೂ ಸತ್ಯ.
kariya ಸಿನಿಮಾ ಎಷ್ಟು ಸಲ ನೋಡಿದಿರಿ? ಸೊ
ಮೇಡಮ್, ನಾನು ಇನ್ನೂ ಆ್ಯಕ್ಚುಲಿ ನಾಳೆಗೂ ಬುಕ್ ಮಾಡಿದ್ದೀನಿ.
ಓಕೆ.
ನನ್ನ ಫ್ರೆಂಡ್ಸ್ ನಾಳೆನೂ ಬರ್ತಾರೆ. ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಬರೋಣ ಅಂದ್ಕೊಂಡು ನನ್ನ ಫ್ರೆಂಡ್ಸ್ನ ನಾಲ್ಕು ಜನ ಬುಕ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಇನ್ನೂ ಇದು ನಡೀತದೆ ಮೇಡಮ್, ಫಿಲಿಮ್ ಇರೋವರೆಗೂ ನಡೀತದೆ. ಬರ್ತೀವಿ, ಖಂಡಿತ ಬರ್ತೀವಿ. ಬಾಸ್ಗೆ ಖಂಡಿತ ಸಪೋರ್ಟ್ ಮಾಡ್ತೀವಿ.
kariya ಸಿನಿಮಾ ಇವತ್ತು ರಿಲೀಸ್ ಆಗಿದೆ, ಇದ್ರ ಬಗ್ಗೆ ಏನು ಹೇಳಕ್ಕೆ?
ಸರ್, ನಿಜವಾಗ್ಲೂ ದೇವ್ರವ್ರಿಗೆ ಈ ಥರನೇ ಡೈಲಿ ಒಂದೊಂದು ಫಿಲಿಮ್ ರಿಲೀಸ್ ಮಾಡಲಿ. ನಾವು ಖಂಡಿತ ಎಲ್ಲ ಫಿಲಿಮ್ಗೂ ಬರ್ತೀವಿ. ಈ ಥರ ನಮಗೆ ಆಪ್ಷನ್ ಕೊಟ್ರಲ್ವಾ, ಅದಕ್ಕೆ ನಾವು thanks ಹೇಳ್ತೀವಿ. ಫಸ್ಟ್ ಆಫ್ ಆಲ್ ಬಾಸ್ನ ಚಿಕ್ಕ ಟಿವಿಲಿ, ಫೋನಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ನೋಡೋದಲ್ಲ, ಥಿಯೇಟ್ರಿಗೆ ಬಂದೇ ನೋಡಬೇಕು. ಇದು ನಮ್ಮ ಆಸೆ. ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನೂ ಬಂದು ಮಾಡ್ತೀವಿ ಸರ್ ನಾವು ಸಪೋರ್ಟ್.
ಡೆವಿಲ್ ಸಿನಿಮಾ ಬಗ್ಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇದೆ ಮೇಡಮ್?
ಸರ್?
ಡೆವಿಲ್ ಸಿನಿಮಾ ಬಗ್ಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಡೆವಿಲ್ದ ಅದಕ್ಕೆ ಹಬ್ಬನೇ ಮಾಡ್ತೀವಿ ಸರ್, ಹಬ್ಬನೇ ಮಾಡ್ತೀವಿ. ನಾನು ಲೇಡೀಸ್ ಟೀಮ್ ಎಲ್ಲ ಕರ್ಕೊಂಬರ್ತೀನಿ. ಹಬ್ಬನೇ ಇದೆ ಅದಕ್ಕೆ.
ಇವಾಗ ಸಿನಿಮಾ ನೋಡಿದ್ರೆ ಮೇಡಮ್ ನೀವು ಬಂದು?
ಇಲ್ಲ ಸರ್, ಈಗ ಹೋಗ್ತಿದ್ದೀವಿ.
ಎಲ್ಲ ನಮ್ಮ ಲೇಡಿ ಫ್ಯಾನ್ಸ್ ಎಲ್ಲ ಜೊತೆ ಬಂದು.
ಹೌದು, ನನ್ನ ಫ್ರೆಂಡ್ಸ್ನೆಲ್ಲ ನಾನೇ ಟಿಕೆಟ್ ಬುಕ್ ಮಾಡಿ ನಾನೇ ಕರ್ಕೊಂಬಂದಿದ್ದೀನಿ.
Thanks.
Thank you.